ಆ, ಈ ಪೋಷಣ ಅಭಿಯಾನ ಈ ಮಾಸಾಚರಣೆಯ ಪ್ರಯುಕ್ತ ಆ, ದಿನ ಒಂದೊಂದು ಕಾರ್ಯಕ್ರಮ ಇರ್ತದೆ. ಆದರೆ ಇವತ್ತಿನ ದಿವಸದ ಕಾರ್ಯಕ್ರಮ ಸ್ವಚ್ಛತಾ ಹಿ ಸೇವಾ ಅಭಿಯಾನ ಕಾರ್ಯಕ್ರಮ ಆಗಿತ್ತು. ಅದನ್ನು ನಮ್ಮ ಈ ಶಿಕ್ಷಕರಾದಂಥ ಈಶ್ವರ್ ಆ, ಮರಾಠಿಯವರು ಉದ್ಘಾಟನೆ ಮಾಡಿ ನಮ್ಮನ್ನು ಎರಡು ಸ್ವಚ್ಛತೆ ಬಗ್ಗೆ ಹೇಗಿರಬೇಕು ಹೇಳಿ ಅವರು ಅದರ ಬಗ್ಗೆ ಎಲ್ಲ ಮಕ್ಕಳಿಗೆ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಅವರಿಗೆ ಈ ಬಾಲ ವಿಕಾಸ ಸಮಿತಿ ಮತ್ತು ಈ ಬಂಗಣೆ ಊರಿನ ಸಮಸ್ತ ನಾಗರಿಕರ ಪರವಾಗಿ ಆ, ವಂದನೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಆರೋಗ್ಯ ಇಲಾಖೆಯ ಆಮ್, ಅಧಿಕಾರಿಯಾದಂಥ ಭಾರತಿ ಆಚಾರ್ಯವರು ನಮ್ಮ ಈ ಕಾರ್ಯಕ್ರಮದಲ್ಲಿ ಏ, ಭಾಗವಹಿಸಿ ಆ, ಯಶಸ್ವಿಯಾಗಿ ಅವರೂ ಸಹ ಮಕ್ಕಳಿಗೆ ಕೈ ತೊಳೆಯುವುದು ಹೇಗೆ, ಕಾಲು ತೊಳೆಯುವುದು ಹೇಗೆ, ಕೈ ಉಗುರಿನ ಸ್ವಚ್ಛತೆ ಮತ್ತು ಈ ಬೆರಳಲ್ಲಿ ಇದ್ದಂತಹ ಈ ಸ್ವಚ್ಛತೆ ಬಗ್ಗೆ ಎಲ್ಲ ವಿಶೇಷವಾಗಿ ಮಾಹಿತಿ ಕೊಟ್ಟಿದ್ದಾರೆ. ಮತ್ತು ಜಂತು ಆಗಿ ನಮಗೆ ಹೊಟ್ಟೆಕಟ್ಟಣ ಇಂಥದ್ದೆಲ್ಲ ಬರ್ತದೆ ಎಲ್ಲ ವಿವರಣೆಯಾಗಿ ಹೇಳಿದ್ದಾರೆ. ಅದನ್ನು ಮಕ್ಕಳು ಕೇಳಿಕೊಂಡು ಆ, ತಾಳ್ಮೆಯಿಂದ ಇಷ್ಟೊತ್ತಿನವರೆಗೆ ಇದ್ದರು. ಭಾರತಿ ಆಚಾರ್ಯವರಿಗೂ ನಮ್ಮ ಬಾಲವಿಕಾಸ ಸಮಿತಿ ವತಿಯಿಂದ ಆ, ಮತ್ತೊಮ್ಮೆ ವಂದನೆಯನ್ನು ಹೇಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಆ, ಈ ಆ, ಈ ಊರಿನ ಆಶಾ ಕಾರ್ಯಕರ್ತರಾದಂತಹ ಮತ್ತು ಪ್ರಶಸ್ತಿಯನ್ನು ಸ್ವೀಕರಿಸಿದ ಆಶಾ ಇದು ವಿಜಯ ನಾಯ್ಕ್ ಅವರು ಇವತ್ತಿನ ದಿವಸ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರೂ ಸಹ ಮಕ್ಕಳಿಗೆ ವಿಶೇಷವಾಗಿ ಕೈ ತೊಳೆಯುವುದು, ಕಾಲು ತೊಳೆಯುವುದು ಮತ್ತು ಮುಖವನ್ನು ತೊಳೆಯುವುದು, ಹಲ್ಲಿನ ಸ್ವಚ್ಛತೆ ಬಗ್ಗೆ ಎಲ್ಲ ಅವರೂ ಸಹ ಹೇಳಿದ್ದಾರೆ. ಅವರಿಗೂ ಸಹ ಈ ಬಾಲ ವಿಕಾಸ ಸಮಿತಿಯ ವತಿಯಿಂದ ಆ, ಧನ್ಯವಾದಗಳು. ಅದೇ ರೀತಿ ಆ, ಈ ಅಂಗನವಾಡಿ ಸಹಾಯಕಿಯರಾದಂಥ ಕಲಾವತಿ ಮರಾಠಿ ಅವರು ಮಕ್ಕಳಿಗೆ ವಿಶೇಷ ಕಾಳಜಿ ವಹಿಸಿ ಆ, ವಿಶೇಷವಾಗಿ ಹೇಳಿಕೊಟ್ಟಿದ್ದಾರೆ. ಅವರಿಗೂ ಸಹ ಧನ್ಯವಾದ. ಮತ್ತು ಊರಿನ ಪಾಲಕರು ಆದಂಥ ಮಕ್ಕಳ ಅಜ್ಜಿಯಾದಂಥ ಹಿರಿಯ ಅವರ ಹೆಸರು ಸೀತೆ ಆ, ಇವರು ಮರಾಠಿಯವರು ಸಹ ಈ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ, ಯಶಸ್ವಿಗೊಳಿಸಿದ್ದಾರೆ. ಅವರಿಗೂ ಸಹ ಬಾಲ ವಿಕಾಸ ಸಮಿತಿಯಿಂದ ಧನ್ಯವಾದ. ಅದೇ ರೀತಿ ಏ, ಓಮಿ ಮರಾಠಿ ಅವರು ಆ, ಊರಿನ ಪಾಲಕರೇ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೇನು ಗೊತ್ತಿಲ್ಲ ಹೇಳಿ ಹೇಳದಿ ನಾವು ನಾವೆಲ್ಲ ಮಾಡ್ತೇವೆ ಹೇಳಿ ಹೇಳಿ ಅವರು ಸಹ ಹೇಳಿದ್ದಾರೆ. ಅವರಿಗೂ ಸಹ ಧನ್ಯವಾದಗಳು. ಎಲ್ಲ ಇಷ್ಟೊತ್ತಿನವರೆಗೂ ಮಕ್ಕಳು ಆ, ಶಾಂತ ರೀತಿಯಿಂದ ಕುಳಿತು ಏನೇ ಒಂದು ಆ, ಬೇಜಾರು ಬರ್ದಕ್ಕಿದ್ದಂಗೆ ಕೂತ್ಕೊಂಡು ಕಾರ್ಯಕ್ರಮವನ್ನು ಕೇಳಿದ್ದಾರೆ. ಅವರಿಗೂ ಸಹ ಬಾಲ ವಿಕಾಸ ಸಮಿತಿಯ ವತಿಯಿಂದ ಧನ್ಯವಾದಗಳು.